ನಮಸ್ಕಾರ ಎಲ್ಲರಿಗೂ. ಇವತ್ತು ಹೆಲ್ದಿ ಆದಂಥ ಒಂದು ರೆಸಿಪಿ ತೋರಿಸ್ತೀನಿ. ಹಾಗಲಕಾಯಿ ಔಷಧಿಯ ಗುಣವನ್ನು ಹೊಂದಿದಂತಹ ಆರೋಗ್ಯಕರವಾದಂಥ ಹಾಗಲಕಾಯಿ ಪಲ್ಯ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ. ಯಾರೆಲ್ಲ ಹಾಗಲಕಾಯಿ ಅಂದ್ರೆ ಮೂಗು ಮುರಿತಾರ, ಈ ಥರ ಮಾಡ್ಕೊಂಡು ತಿನ್ನಿರಿ, ಕಹಿ ಆಗಂಗಿಲ್ಲ, ಟೇಸ್ಟಿಯಾಗಿರ್ತತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಟೇಸ್ಟಿ ಆದಂಥ ಒಂದು ಕಾಂಬಿನೇಷನ್ ಇದು. ನೋಡ್ರಿ, ಹೀರಿಕಾಯಿ ಹೆಚ್ಚದಂಗೆ ಹೆಚ್ಕೊಂಡೇನಿ. ಒಂದೊಂದು ಸಲ ಗಾಲಿ ಹಂಗೆ ಹೆಚ್ಚ್ತೀನಿ. ಎಳೀವಿರಬೇಕು ಹಾಗಲಕಾಯಿ, ಫ್ರೆಶ್ ಇರಬೇಕು. ಹಾಗೆ ಹೀರಿಕಾಯಿ ಹೆಚ್ಕೊಂಡಂಗೆ ಹೆಚ್ಚಿಟ್ಕೊಂಡೇನಿ ಸಣ್ಣ ಹೋಳು. ಅದಕ್ಕೀಗ ಒಂದು ಮುಷ್ಟಿ ಶೇಂಗಾ ಕಾಳು ಹುರ್ಕೊಂಡೇನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಅಂದ್ರೆ ಒಂದು ಗಡ್ಡೆ ಒಂದು 5-6 ಪೀಸ್ ಹಾಕ್ರಿ ಬೆಳ್ಳುಳ್ಳಿ ಎಸಳು 5-6 ಪೀಸು, ಒಂದು ಅರ್ಧ ಇಂಚು ಶುಂಠಿ, ಇವನ್ನೆಲ್ಲ ಹುರಿದಿಟ್ಕೊತೀನಿ. ಸ್ವಲ್ಪ ಆರಿದ ನಂತರ ಗ್ರೈಂಡ್ ಮಾಡ್ಕೊಳೋಣ. ಮತ್ತೇನು ಬೇಡ ಇದಕ್ಕೆ. ಇದಕ್ಕೆ ಯಾವ ಮಸಾಲ ಪೌಡ್ರ್ಗಳನ್ನು ನಾನು ಹಾಕಿಲ್ಲ ನೋಡಿರಿ. ಶೇಂಗಾ ಕಾಳು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳೋಣ. ಸೈಡ್ ಗಿಡನು ಇವಾಗ ಹಾಗಲಕಾಯಿನ ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಹುರ್ಕೊಳ್ಳೋಣ. ಇದನ್ನು ಉಪ್ಪು ನೀರಾಗಿ ಇಟ್ಟು ತೊಳ್ಕೊತಿರ್ತಾರೆ ಹೆಚ್ಚಿಂದ. ನಾನು ಏನು ಹಂಗೆ ಮಾಡಿಲ್ಲ, ಡೈರೆಕ್ಟ್ ಮೊದಲ ತೊಳ್ಕೊಂಡು ಹೆಚ್ಕೊಂಡೇನಿ. ಯಾವ ಉಪ್ಪು ನೀರಾಗೂ ಇಟ್ಟಿಲ್ಲ, ಡೈರೆಕ್ಟಾಗಿ ನಾನು ಫ್ರೈ ಮಾಡಾಕ್ತಾನೆ. ಅದ್ರಾಗ ಉಪ್ಪು ನೀರಾಗ ಇಡಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿ ಫ್ರೈ ಮಾಡಿರಿ. ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಹುರಿದು ಬಿಟ್ರೆ ಕಹಿ ಆಗಲ್ಲ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ನೀಗ ಚೆಂದಾಗಿ ಹುರ್ಕೋತೇನೆ ನಾನು. ಕಲರ್ ಚೇಂಜ್ ಆಗಬೇಕು. ಈ ಹಾಗಲಕಾಯಿ ಪಲ್ಯಕ್ಕೆ ಜೋಳದ ರೊಟ್ಟಿನೇ ಬೇಕು, ಚಪಾತಿಗೆ ಅಷ್ಟು ಸೂಟ್ ಆಗಲ್ಲ, ಜೋಳದ ರೊಟ್ಟಿನೇ ಬೇಕು. ನಾವು ರೊಟ್ಟಿನ ಮಾಡ್ತಾ ಇರೋದು ಇವತ್ತು. ನೋಡಿರಿ, ಚಲೋ ಹೊತ್ನಂಗೆ ಹುರ್ಕೊಳೋನು, ಕಲರ್ ಚೇಂಜ್ ಆಗ್ಬೇಕು. ನೋಡಿರಿ, ಈ ಥರ ಹುರಿಬೇಕು. ಸಾಕೀಗ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಆನಂತರ ಇದಕ್ಕೆ ಒಗ್ಗರಣೆ ಹಾಕೋಣ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದಿಂದ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದಿಂದ 2 ಮೀಡಿಯಮ್ ಈರುಳ್ಳಿ ಸಣ್ಣ ಹೆಚ್ಚಿದಂಥ ಈರುಳ್ಳಿ ಹಾಕೋಣ. ಇದು ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಫ್ರೈ ಆಗಲಿ. ಇದು ಹಸಿ ಸ್ಮೆಲ್ ಹೋಗಿ ಫ್ರೈ ಆದ ನಂತರ ಈ ಫ್ರೈ ಮಾಡಿಟ್ಕೊಂಡಂಥ ಹಾಗಲಕಾಯಿ ಪೀಸ್ಗಳನ್ನು ಹಾಕೋಣ. ಉರಿ ಸಣ್ಣ ಇರಲಿ ಇವಾಗ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು, ಅರ್ಶಿಣ ಪುಡಿ ಹಾಕನು. ನಾನು ಮೊದಲೇ ಹೇಳ್ದಂಗೆ ಯಾವ ಮಸಾಲ ಪೌಡ್ರನ್ನೂ ಇಲ್ಲಿ ಹಾಕ್ತಾಯಿಲ್ಲ. ಉಪ್ಪು, ಅರಿಶಿನ, ನೋಡಿರಿ ಮಸಾಲ ಖಾರ ಪುಡಿ ಹಾಕ್ತಾನೆ. ಅದ್ರಾಗ ಎಲ್ಲ ಇರೋದ್ರಿಂದ ಬೇರೆ ಯಾವ ಮಸಾಲ ಪೌಡ್ರನ್ನೂ ಹಾಕಲ್ಲ. ಸೂಪರ್ ಟೇಸ್ಟಿ ಆದಂಥ ಮಸಾಲ ಪೌಡ್ರ್ ಹಾಕತ್ತೀನಿ, ಮಸಾಲ ಖಾರ ಪುಡಿ ಹಾಕಾಕತ್ತೀನಿ. ಮಸಾಲ ಖಾರ ಈ ಟೇಬಲ್ ಸ್ಪೂನ್ಲೆ 1 ಸ್ಪೂನ್ ಹಾಕಿದ್ರೆ ಸಾಕು, ಮತ್ತು ಯಾವ ಪೌಡ್ರುಗಳ ಅವಶ್ಯಕತೆ ಇಲ್ಲ. ಆಮೇಲೆ ಹುಳಿ, ಹಾಗಲಕಾಯಿಗೆ ಹುಳಿ ಹಾಕಲೇಬೇಕು. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ರಸ ಹಾಕ್ತೀನಿ. ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಬೇಕು. ಕುದಿಯೋ ಮಟ್ಟಿಗೆ ನೀರು ಹಾಕ್ಬೇಕು ಇದಕ್ಕೆ. ಈಗ ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕೋನು. ಅಡುಗೆ ಸ್ವಲ್ಪ ಡೀಟೇಲಾಗಿ ತೋರಿಸ್ತೇನೆ ನಾನು, ಯಾಕಂದ್ರೆ ಬಿಗಿನರ್ಸ್ಗೆ, ಕಲಿಬೇಕನ್ನೋರಿಗೆ, ಯಾರಿಗೆ ಅಡುಗೆ ಬರಲ್ಲ ಅವ್ರಿಗೆ ಅನುಕೂಲ ಆಗಲಿ ಅಂತ ಡೀಟೇಲಾಗಿ ಹಾಕ್ತಿರ್ತಾನೆ. ನೋಡ್ರಿ, ಈಗ ಬೆಲ್ಲ ಹಾಕೋಣ ಹುಳಿಗೆ ತಕ್ಕಂಗೆ. ಈಗ ಬಂದವ್ರಿಗೆ ಮಹಾ ಅಲ್ಲ, ಆದ್ರೆ ಬಂದವರು ನೋಡಬೇಕು. ಯಾಕಂದ್ರೆ ನೀವು ಮಾಡೋದು ನಮಗೆ ಬರೋಂಗಿಲ್ಲ, ನಾವು ಮಾಡೋದು ನಿಮಗೆ ಬರೋಂಗಿಲ್ಲ. ನಿಮ್ಮದೇ ವಿಧಾನ ಬೇರೆ ಇರ್ತೈತಿ, ನಮ್ಮದೇ ವಿಧಾನ ಬೇರೆ ಇರ್ತೈತಿ. ನಿಮ್ಮ ವಿಧಾನ ನಾವು ಕಲ್ಕೋಬೇಕು, ನಮ್ಮದು ನೀವು ಕಲ್ಕೋಬೇಕು. ಅದಕ್ಕೋಸ್ಕರ ಬಂದವ್ರಿಗೆ ಬರಲಿಲ್ದವ್ರಿಗೆ ಎಲ್ರಿಗೂ ಕೂಡ ರೆಸಿಪಿಗಳು ಹೆಲ್ಪ್ ಆಗ್ತಾವು. ನೋಡಿರಿ, ಬೆಲ್ಲ ಹಾಕಿದೆ, ಎಲ್ಲನೂ ಮಿಕ್ಸ್ ಮಾಡೋಣ ಚೆಂದಾಗಿ. ಇದು ಮೀಡಿಯಮ್ ಉರಿ ಇಟ್ಟು ಕುದಿಯಾಕಿಡೋಣ. ಆನಂತರ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಹಾಕಿ ಮಿಕ್ಸ್ ಮಾಡಿ ಕುದಿಯಾಕಿಡೋಣ. ಮಲ್ನಾಡ್ದಾಗ ಮಾಡಿದಂಥ ಅಡುಗೆ ಉತ್ತರ ಕರ್ನಾಟಕದವ್ರಿಗೆ ಬರೋಂಗಿಲ್ಲ, ಉತ್ತರ ಕರ್ನಾಟಕದ ಅಡುಗೆ ಬೇರೆದವ್ರಿಗೆ ಬರಲ್ಲ. ಒಬ್ರದೊಬ್ರು ನೋಡಿ ಕಲ್ಕೊಳುವಂಥ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು ಯೂಟ್ಯೂಬ್ನಾಗ ಬರೋಂಥ ಎಲ್ಲ ರೆಸಿಪಿಗಳು. ಜೀವನವಿಡೀ ಕಲಿಯೋದ ಯಾವಾಗಾದ್ರೇನು, ನಮಗೆ ಬರಲಾರ್ದಂಥದ್ದು ನಾವು ಕಲಿತಾ ಹೋಗಬೇಕು, ಬಂದದ್ದನ್ನು ಇನ್ನೊಬ್ರಿಗೆ ತಿಳಿಸ್ತಾ ಹೋಗಬೇಕು ಅಷ್ಟೇ. ನೋಡಿರಿ, ಮೇಲೆ ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಮೀಡಿಯಮ್ ಉರಿಯೊಳಗೆ ಕುದಿಸ್ಕೊಂಬಿಟ್ರೆ ರೆಡಿ ಆಗ್ತದೆ ನಮ್ಮದು ಹಾಗಲಕಾಯಿ ಪಲ್ಯ. ವಾರದಾಗ 2 ಸಲ ಹಾಗಲಕಾಯಿ ಪಲ್ಯ ತಿನ್ನಿರಿ, ಆರೋಗ್ಯ ದೃಷ್ಟಿಯಿಂದ ತಿನ್ನಿರಿ. ಈ ಥರ ಮಾಡಿದಾಗ ಎಷ್ಟು ಕಹಿ ಆಗಿಲ್ಲ ಪಲ್ಯ, ಟೇಸ್ಟಿಯಾಗಿ ಬಂದೈತಿ. ಸೂಪರ್ ಟೇಸ್ಟಿ ಆದಂಥ ಪಲ್ಯ ರೆಡಿ ಆಯಿತು. ಇದಕ್ಕೊಂದು ರೊಟ್ಟಿ ಮಾಡ್ತೇವೆ ನಾವೀಗ. ಒಂದೇ ಒಂದು ರೊಟ್ಟಿ ಬೇನ್ಸೋದು ತೋರ್ಸೇನೆ ನಿಮಗೆ.
ಡಿಟೇಲ್ ರೊಟ್ಟಿ ರೆಸಿಪಿ ಹಾಕ್ತೇನಂತ ನಾನು. ಈಗ ಒಂದೇ ಒಂದು ರೊಟ್ಟಿ ಬೇಯಿಸಿ ತೋರ್ಸೇನಿ. ಟಿಫನ್ ಮಾಡ್ಬೇಕಲ್ಲ, ಈಗ ಎರಡು ಪಲ್ಯ ಮಾಡೇನಿ. ಒಂದು ಪಲ್ಯ ತೋರ್ಸೇನಿ ನಿಮ್ಗೆ. ಒಂದು ಮೂಲಂಗಿ ಸೊಪ್ಪಿನ ಪಲ್ಯ ಮಾಡೇನಿ. ನಮ್ಮ ಕಡೆ ಉತ್ತರ ಕರ್ನಾಟಕದಾಗೆಲ್ಲ ಮೂಲಂಗಿ ದೊಡ್ಡ ದೊಡ್ಡ ಮೂಲಂಗಿ ಆಗಿನ ಮೇಲಿನ ಸೊಪ್ಪು ಎಳೀದು ನಾವು ಪಚಡಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಹಸಿದೇ ತಿಂತೇವಿ. ಇಲ್ಲಿ ನಾನು ಮಗಳ ಮನ್ಯಾಗದೇನು ಮೈಸೂರಾಗ, ಇಲ್ಲಿ ಎಳೀ ಮೂಲಂಗಿ ಸೊಪ್ಪು ಕಟ್ಟು ತಂದಿರ್ತಾರೆ ಮಾರಾಕ. ಮೂಲಂಗಿ ಆಗಿರಂಗಿಲ್ಲ ಇನ್ನೂ, ಎಳೀ ಸಣ್ಣಕ ಒಂದು 2-3 ಇಂಚು ತೆಳ್ಳಗೆ ಇರ್ತಾವೆ, ಹಿಂದೆ ಮೇಲೆ ಎಳೀ ಸೊಪ್ಪು ಬಂದಿರ್ತೈತಿ. ಅದನ್ನು ತೊಗೊಂಡು ನಾನು ಪಲ್ಯ ಮಾಡೇನಿ. ಈಗ ಹಾಗಲಕಾಯಿ ಪಲ್ಯ, ಮೂಲಂಗಿ ಸೊಪ್ಪಿನ ಪಲ್ಯ, ಈರುಳ್ಳಿ, ಸೌತೆಕಾಯಿ, ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡಿರಿ. ಈಗ ರೊಟ್ಟಿ ಊಟ ರೆಡಿ ಆಗ್ತದೆ. ಒಂದು ತಾಟ್ ರೆಡಿ ಮಾಡಿ ತೋರಿಸ್ತೇನೆ ನಿಮ್ಗೆ. ಈರುಳ್ಳಿ ಇಟ್ಟೀನಿ, ಹಸಿದೇನಾದರೂ ಊಟದ ಜೊತೆಗೆ ತಿನ್ಬೇಕಲ್ಲ. ಸೌತೆಕಾಯಿ, ಈರುಳ್ಳಿ, ಹಾಗಲಕಾಯಿ ಪಲ್ಯ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ, ಬೇಳೆ ಹಾಕಿ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡೇನಿ. ಎರಡೂ ಪಲ್ಯಗಳು ಅಷ್ಟು ಟೇಸ್ಟ್ ಆಗ್ಯಾವು ನೋಡಿರಿ. ರೊಟ್ಟಿ ನೋಡಿರಿ, ಈ ಹೂವಿನಂಗೆ ಮೆತ್ತಗಾಗ್ಯಾವು. ನೋಡಿರಿ, ರೆಡಿ ಆಯ್ತು ನಮ್ಮದು ರೊಟ್ಟಿ ತಾಟು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.